Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಆಯುಧ ಪೂಜೆ ದಿವಸ ಯಾವ ರೀತಿ ಬೂದುಗುಂಬಳಕಾಯಿಂದ ದೃಷ್ಟಿಯನ್ನು ತೆಗಿಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಬೂದುಗುಂಬಳಕಾಯಿ ದೃಷ್ಟಿಯನ್ನು ಹೇಗೆ ತೆಗಿಬೇಕು, ಜೊತೆಗೆ ಬೂದುಗುಂಬಳಕಾಯಿ ಒಡೆಯೋದರ ಪ್ರತೀಕವೇನು, ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಬೂದುಗುಂಬಳಕಾಯಿಯನ್ನು ಕೂಷ್ಮಾಂಡ ಅಂತ ಕರೀತಾರೆ. ಈ ಬೂದುಗುಂಬಳಕಾಯಿ ಕಣ್ಣು ದೃಷ್ಟಿಯನ್ನು ತೆಗೆಯೋದಕ್ಕೆ ತುಂಬಾ ಸೂಕ್ತವಾದಂಥ ವಸ್ತು. ಮನೆಗೆ ಬೂದುಗುಂಬಳಕಾಯಿ ತೊಗೊಂಡು ಬಂದು ನೀಟಾಗಿ ತೊಳೆದು ಪೂರ್ತಿಯಾಗಿ ಅರ್ಶಿಣವನ್ನು ಹಚ್ಚಿ ಹಾಗೆ ಅರ್ಶಿಣ ಕುಂಕುಮದಿಂದ ಮೊದಲು ಅಲಂಕಾರವನ್ನು ಮಾಡಬೇಕು. ಈ ರೀತಿ ಅರ್ಶಿಣ ಕುಂಕುಮ ಹಚ್ಚಿರೋ ಅಂಥ ಬೂದುಗುಂಬಳಕಾಯನ್ನು ನೀವು ಮನೆ ದೃಷ್ಟಿ ಆಗಬಾರ್ದು ಅಂತ ಕಪ್ಪು ದಾರದಲ್ಲಿ ಕಟ್ಟಿದ್ರೂ ಕೂಡ ನಡೆಯುತ್ತೆ. ಅದನ್ನು ಅಮಾವಾಸ್ಯೆ ದಿನ ಮಾಡಬೇಕಾಗತ್ತೆ. ಆದರೆ ಇವತ್ತು ನಾವು ಆಯುಧ ಪೂಜೆಗೆ ವಾಹನಗಳಿಗೆ ಜೊತೆಗೆ ಅಂಗಡಿ ಪೂಜೆ ಮಾಡಿದ ನಂತರ ಯಾವ ರೀತಿ ಬೂದುಗುಂಬಳಕಾಯನ್ನು ಒಡಿಬೇಕು ಅಂದರೆ ಕೂಷ್ಮಾಂಡ ಬಲಿಯನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ವಾಹನಗಳಿಗೆಲ್ಲ ಪೂಜೆ ಮಾಡಿ ಕೂಷ್ಮಾಂಡ ಬಲಿಯನ್ನು ಕೊಡ್ಬೋದು, ಅಥವಾ ಈ ರೀತಿ ಅರ್ಶಿನ ಕುಂಕುಮ ಇಟ್ಟು ಇದಕ್ಕೆ ಪೂಜೆ ಮಾಡಿ ಅಮಾವಾಸ್ಯೆ ದಿನ ಆಗಲಿ ಅಥವಾ ಆಯುಧ ಪೂಜೆ ದಿನ ಆಗಲಿ ನಿಮ್ಮ ಮನೆಗೂ ಕೂಡ ಇದನ್ನು ಕಟ್ಬೋದು. ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಈ ರೀತಿ ಕುಂಬಳಕಾಯನ್ನು ಕಟ್ಬೋದು. ಈ ಕೂಷ್ಮಾಂಡ ಅಥವಾ ಬೂದುಗುಂಬಳಕಾಯಿ ಏನಿದೆ, ಒಂದು ಸಲ ಪೂರ್ತಿಯಾಗಿ ಬಲದ ನಂತರ ಅದು ಅಷ್ಟು ಸುಲಭವಾಗಿ ಕೊಳೆಯೋದಿಲ್ಲ, ತುಂಬ ತಿಂಗಳುಗಳ ಕಾಲ ಹಾಗೇ ಇರುತ್ತೆ. ಮನೆಗೆ ಈ ಬೂದುಗುಂಬಳಕಾಯಿನ ಕಟ್ಟಿದ್ರೆ ಸಾಕಷ್ಟು ಜನ ದಾರಿಯಲ್ಲಿ ಓಡಾಡ್ತಾ ಇರ್ತಾರೆ, ಜೊತೆಗೆ ನಮ್ಮ ಮನೆಗೂ ಕೂಡ ಬರ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾನೆ ಅಂತ ಒಂದು ಮಾತಂದರೆ ಸಾಕು, ಅದು ಕಣ್ಣು ದೃಷ್ಟಿ ಅನ್ನೋದು ಬೀಳುತ್ತೆ. ಯಾರ ದೃಷ್ಟಿ ಹೇಗಿರುತ್ತೆ ಅನ್ನೋದನ್ನು ಹೇಳೋದಕ್ಕಾಗಲ್ಲ. ಕಲ್ಲೇಟು ಬಿದ್ದರೆ ಸಹಿಸ್ಕೋಬೋದು, ಆದರೆ ಕಣ್ಣೇಟು ಬಿದ್ದರೆ ಸಹಿಸ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಒಂದು ಸಲ ಕಣ್ಣು ದೃಷ್ಟಿ ಅಥವಾ ನರದೃಷ್ಟಿ ಅನ್ನೋದು ನಮ್ಮ ಮನೆ ಮೇಲಾಗಿರ್ಬೋದು ಅಥವಾ ನಮ್ಮ ವಾಹನಗಳ ಮೇಲಾಗಿರ್ಬೋದು, ಅಂಗಡಿ ಮುಂಗಟ್ಟುಗಳ ಮೇಲಾಗಿರ್ಬೋದು ಬಿದ್ದರೆ ಮನೆಯಲ್ಲಿ ಸುಮ್ಮನೆ ಜಗಳಗಳಾಗೋದು, ಕಿರಿಕಿರಿ ಉಂಟಾಗೋದು ಆಗ್ತಾ ಇರುತ್ತೆ. ಜೊತೆಗೆ ವಾಹನಗಳು ಅಪಘಾತ ಆಗುವಂಥದ್ದಾಗಿರ್ಬೋದು, ಅಂಗಡಿಯಲ್ಲಿ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದ್ದಿದ್ದು ಇದ್ದಕ್ಕಿದ್ದಂಗೆ ನಷ್ಟ ಆಗೋದಕ್ಕೆ ಶುರುವಾಗುತ್ತೆ. ಇದೆಲ್ಲದಕ್ಕೂ ಕಾರಣ ಮುಖ್ಯವಾಗಿ ಕಣ್ಣು ದೃಷ್ಟಿ. ಹಾಗಾಗಿನೇ ನಾವು ಆಯುಧ ಪೂಜೆ ಮಾಡುವಾಗ ಅಥವಾ ಪ್ರತಿ ಅಮಾವಾಸ್ಯೆಯಲ್ಲಿ ಕಣ್ಣು ದೃಷ್ಟಿಯನ್ನು ತೆಗಿಬೇಕು, ದೃಷ್ಟಿಯನ್ನು ನಿವಾಳಿಸ್ಬೇಕು ಅಂತ ಹೇಳ್ತೀವಿ. ಅದರಲ್ಲೂ ಈ ಆಯುಧ ಪೂಜೆಯಲ್ಲಿ ಎಲ್ಲ ವಾಹನಗಳಿಗೆ ಅಥವಾ ಮನೆಗಳಿಗೆ, ಅಂಗಡಿಗಳಿಗೆ ಪೂಜೆಯನ್ನು ಮಾಡಿದ ತಕ್ಷಣ ಈ ರೀತಿ ಕುಂಬಳಕಾಯಲ್ಲಿ ದೃಷ್ಟಿಯನ್ನು ತೆಗೆದು ಕೂಷ್ಮಾಂಡ ಬಲಿಯನ್ನು ಕೊಟ್ಟರೆ ಅಲ್ಲಿಗೆ ಎಲ್ಲ ದೃಷ್ಟಿಗಳು ಕಳೆದು ಮುಂದೆ ವಾಹನಗಳಿಗಾಗಿರ್ಬೋದು ಅಥವಾ ಬೇರೆ ಇನ್ಯಾವುದಕ್ಕೆ ಆಗಿರ್ಬೋದು ಏನೂ ತೊಂದರೆ ಬರೋದಿಲ್ಲ, ಅಪಘಾತ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಕುಂಬಳಕಾಯನ್ನು ಬಲಿ ಕೊಡುವಂಥದ್ದನ್ನು ಮಾಡ್ತಾರೆ. ಮುಂಚೆ ಎಲ್ಲ ನರಬಲಿಯನ್ನು ಕೊಡ್ತಾಯಿದ್ರು, ಆದರೆ ಇತ್ತೀಚೆಗೆ ನರಬಲಿಯನ್ನು ಕೊಡೋದನ್ನು ಕಡಿಮೆ ಮಾಡಿ ಬೂದುಗುಂಬಳಕಾಯನ್ನೇ ಬಲಿ ಕೊಡ್ತಾ ಇದ್ದಾರೆ. ಅಂದರೆ ಬೂದುಗುಂಬಳಕಾಯನ್ನು ಮೇಲ್ಭಾಗದಲ್ಲಿ ಕತ್ತರಿಸಿ ಅದರೊಳಗಡೆ ಎಲ್ಲ ಇರೋವಂಥ ತಿರುಳನ್ನು ಸ್ವಲ್ಪ ಚಾಕುದಲ್ಲೆಲ್ಲ ಸ್ಕ್ರೇಪ್ ಮಾಡಿಕೊಂಡು ಅನಂತರ ಅದರೊಳಗಡೆ ಕುಂಕುಮವನ್ನು ಹಾಕಿ ಬೂದುಗುಂಬಳಕಾಯಿ ಒಳಗಡೆ ಪೂರ್ತಿಯಾಗಿ ರಕ್ತದ ಬಣ್ಣವನ್ನು ಮಾಡಿ ಅದರ ಒಳಗಡೆ ಕೆಲವೊಂದು ಕಾಯಿನ್ಸ್ಗಳನ್ನು ಹಾಕ್ತಾರೆ. ಯಾಕಂದರೆ ಎಲ್ಲ ವಸ್ತುಗಳಿಗೂ ಕೂಡ ಒಂದು ಜೀವ ಇದೆ ಅಂತ ನಂಬಿಕೆ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಹಾಗಾಗಿ ಅದರೊಳಗಡೆ ಕಾಯಿನನ್ನು ಹಾಕಿದಾಗ ಅದು ಒಂದು ಜೀವದ ಸಂಕೇತ. ಇವಾಗ ಬೂದುಗುಂಬಳಕಾಯಿ ಒಳಗಡೆ ರಕ್ತ ಇದೆ, ಜೊತೆಗೆ ಪ್ರಾಣ ಇದೆ. ಇದು ಕೇವಲ ವಸ್ತು ಅಲ್ಲ, ಒಂದು ಜೀವ ಅಂತ ಭಾವಿಸಿ ಈ ಕೂಷ್ಮಾಂಡವನ್ನೇ ಬಲಿಯ ರೀತಿಯಲ್ಲಿ ವಾಹನಗಳಿಗೆ ಅಥವಾ ಮನೆ, ಅಂಗಡಿ ನಾವೇನೇನು ಪೂಜೆ ಮಾಡಿರ್ತೀವೋ ಅದೆಲ್ಲದಕ್ಕೂ ಕೂಡ ದೃಷ್ಟಿಯನ್ನು ತೆಗೆದು ಬಲಿಯನ್ನು ಕೊಡೋವಂಥದ್ದು, ಅಂದರೆ ಕುಂಬಳಕಾಯನ್ನು ಹೊಡೆಯುವಂಥದ್ದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಆಚರಣೆ ಆಗಿರಲಿ ಅದನ್ನು ಸುಮ್ಮನೆ ಮಾಡಿಲ್ಲ, ಎಲ್ಲದಕ್ಕೂ ಕೂಡ ಒಂದು ಉದ್ದೇಶ ಇರುತ್ತೆ. ಜೊತೆಗೆ ಅದು ಸೈಂಟಿಫಿಕ್ ಆಗೂ ಕೂಡ, ಅಂದರೆ ವೈಜ್ಞಾನಿಕವಾಗಿ ಅದು ಪ್ರೂವ್ ಆಗಿರುತ್ತೆ. ಇನ್ನು ಆಯುಧ ಪೂಜೆ ಅಥವಾ ಅಮಾವಾಸ್ಯೆ ದಿನ ಕೇವಲ ಬೂದುಗುಂಬಳಕಾಯಿಂದ ಮಾತ್ರನೇ ಅಲ್ಲದೆ ನಿಂಬೆಹಣ್ಣು, ಸೌತೆಕಾಯಿಯಿಂದನೂ ಕೂಡ ದೃಷ್ಟಿಯನ್ನು ತೆಗೆದು ನಿಂಬೆಹಣ್ಣನ್ನು ಅಥವಾ ಸೌತೆಕಾಯಿಯನ್ನು ಕೂಡ ಒಡೆಯುವಂಥ ಪದ್ಧತಿ ಇದೆ. ಈ ರೀತಿ ತಯಾರು ಮಾಡ್ಕೊಂಡಿರುವಂಥ ಬೂದುಗುಂಬಳಕಾಯಿ ಮೇಲೆ ಕರ್ಪೂರವನ್ನು ಹಚ್ಕೊಂಡು ವಾಹನಗಳಿಗೆ ಅಥವಾ ನೀವು ಅಂಗಡಿ ಪೂಜೆ ಮಾಡಿದರೆ ಅಂಗಡಿಗೆ, ದೊಡ್ಡ ದೊಡ್ಡ ಮಿಷಿನ್ಗಳು ಅಂದರೆ ಯಂತ್ರಗಳಿರುತ್ತಲ್ಲ ಅದೆಲ್ಲದಕ್ಕೂ ಕೂಡ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡಿದ ನಂತರ 3 ಸಲ ದೃಷ್ಟಿಯನ್ನು ನೀವಾಳಿಸಿ ಅನಂತರ ಬೂದುಗುಂಬಳಕಾಯನ್ನು ಒಡಿಬೇಕಾಗತ್ತೆ. ಬೂದುಗುಂಬಳಕಾಯಿನ ಒಡೆದ ನಂತರ ಆ ಪೀಸ್ಗಳಾಗಿರುತ್ತಲ್ಲ ಬೂದುಗುಂಬಳಕಾಯಿ ಪೀಸ್ಗಳು, ಅದನ್ನು ಮನೆಗೆ ದೃಷ್ಟಿ ತೆಗೆದಿದ್ರೆ ಮನೆಯ ಎರಡು ಭಾಗದಲ್ಲೂ ಇಡಬೇಕು. ಹಾಗೆ ವಾಹನಗಳಿಗೆ ದೃಷ್ಟಿ ತೆಗೆದಿದ್ರೆ ವಾಹನದ ಚಕ್ರಗಳ ಹತ್ರ ಇಡಬೇಕು. ಹಾಗೆ ಆ ಬೂದುಗುಂಬಳಕಾಯಿ ಒಳಗಡೆ ನಾವು ಕುಂಕುಮ ಹಾಕಿ ಕೆಂಪು ಕಲರ್ ಮಾಡಿರ್ತೀವಲ್ಲ, ಅದರಲ್ಲಿ ಕೈಯನ್ನು ಅದ್ದಿ, ಅಂದರೆ ಇದನ್ನು ಗಂಡಸರು ಮಾಡಬೇಕು, ಅಂಗೈಯನ್ನು ಆ ಕೆಂಪು ಬಣ್ಣದಲ್ಲಿ ಅದ್ದಿ ನಿಮ್ಮ ಮನೆಗೆ ಅಥವಾ ಅಂಗಡಿಗೆ ಪೂಜೆ ಮಾಡಿದರೆ ಅದನ್ನು ಗೋಡೆ ಮೇಲೆ ನಿಮ್ಮ ಹಸ್ತ ಪ್ರಿಂಟ್ ಆಗೋ ರೀತಿ ಹೊಡಿಬೇಕಾಗತ್ತೆ. ಈ ರೀತಿಯಾಗಿ ಆಯುಧ ಪೂಜೆಯಲ್ಲಾಗಿರ್ಬೋದು ಅಥವಾ ಅಮಾವಾಸ್ಯೆಯಲ್ಲಾಗಿರ್ಬೋದು ಬೂದುಗುಂಬಳಕಾಯನ್ನು ದೃಷ್ಟಿ ತೆಗಿಬೇಕಾಗತ್ತೆ. ಇದರ ಹಿಂದೆ ಇಷ್ಟೊಂದು ವೈಜ್ಞಾನಿಕ ಕಾರಣಗಳಿವೆ. ಹಾಗೆ ಬೂದುಗುಂಬಳಕಾಯನ್ನು ಯಾಕೆ ಹೊಡಿಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಆಯುಧ ಪೂಜೆ ದಿವಸ ಬೂದುಗುಂಬಳಕಾಯನ್ನು ಯಾವ ರೀತಿ ದೃಷ್ಟಿ ತೆಗಿಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.